ಸಮೀಕ್ಷೆ ನಡೆಸುತ್ತಿದ್ದ ವೇಳೆ ಸಮೀಕ್ಷೆದಾರರೊಬ್ಬರಿಗೆ ಹೃದಯಾಘಾತವಾದ ಘಟನೆ davanagere ನಗರದ ವೆಂಕಬೋವಿ ಕಾಲೋನಿಯಲ್ಲಿ ನಡೆದಿದೆ. davanagere ತಾಲೂಕಿನ ಕಡ್ಲೆಬಾಳು ಗ್ರಾಮದ ಸರ್ಕಾರಿ ಶಾಲೆಯ ದೈಹಿಕ ಶಿಕ್ಷಕ ಪ್ರಕಾಶ್ ನಾಯಕ ಹೃದಯಾಘಾತಕ್ಕೆ ಒಳಗಾದ ಶಿಕ್ಷಕ. ಕಳೆದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಸಮೀಕ್ಷೆ ನಡೆಸುತ್ತಿರುವ ಸಮೀಕ್ಷೆದಾರರು ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಬಿಡುವಿಲ್ಲದೆ ಸಮೀಕ್ಷೆ ನಡೆಸುತ್ತಿರುವ ಹಿನ್ನೆಲೆ ನಿನ್ನೆ ಸಂಜೆ ಸಮೀಕ್ಷೆ ನಡೆಸುವಾಗಲೇ ಶಿಕ್ಷಕ ಪ್ರಕಾಶ್ ನಾಯಕ ಕುಸಿದು ಬಿದ್ದಿದ್ದಾರೆ. ಕೂಡಲೇ ಜೊತೆಗಿದ್ದವರು ಅವರನ್ನು ನಗರದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ವೀರೇಶ್ ಎಸ್ ಹೊಡೆಯನಪುರ ಸೇರಿದಂತೆ ಪದಾಧಿಕಾರಿಗಳು ಆಗಮಿಸಿ ಪ್ರಕಾಶ್ ನಾಯ್ಕರವರ ಆರೋಗ್ಯ ವಿಚಾರಿಸುವ ಜೊತೆಗೆ ಅವರ ಆರೋಗ್ಯದ ಮಾಹಿತಿಯನ್ನು ರಾಜ್ಯಾಧ್ಯಕ್ಷ ಷಡಾಕ್ಷರಿರವರಿಗೆ ತಿಳಿಸಿದ್ದಾರೆ. ಜೊತೆಗೆ ಪ್ರಕಾಶ್ ನಾಯ್ಕರ್ ಅವರ ಆಸ್ಪತ್ರೆಯ ವೆಚ್ಚವನ್ನು ಸರ್ಕಾರವೇ ಭರಿಸಬೇಕು ಎಂದು ಒತ್ತಾಯಿಸಿದರು.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ.
ಸರ್, ಅದೇ ನಿನ್ನೆ ಸರ್ವೆಯಲ್ಲಿ ನಮ್ಮ ಎಂಪ್ಲಾಯ್ ಒಬ್ಬರು ಟೀಚರ್ ಪ್ರಕಾಶ್ ನಾಯಕ್ ಅಂತ ಹೇಳಿದ್ರು ಸರ್. ಆ್ಯಕ್ಚುಲಿ ಹಾರ್ಟ್ ಅಟ್ಯಾಕ್ ಆಯಿತು. ಈಗ ಎಸ್ ಎಸ್ ಹಾಸ್ಪಿಟಲಲ್ಲಿ ಸ್ಟಂಟ್ ಹಾಕಿ ಆಪ್ರೇಷನ್ ಆಗಿದೆ. ಅವ್ರ ಜೊತೆಗೆ ಇದ್ದೀವಿ ಸರ್.
ಓಕೆ,
ಇವಾಗ ಸ್ವಲ್ಪ ಡೀಟೇಲ್ಸ್ ಕಳ್ಸೋಣ ಸರ್.
ಡೀಟೇಲ್ಸ್ ಕಳಿಸಿ.
ಆಮೇಲೆ ಜೊತೆಗೆ ಸ್ವಲ್ಪ ಅವ್ರಿಗೆ ಸ್ವಲ್ಪ ಧೈರ್ಯ ಕೊಡಿ ಸರ್. ಮಾತಾಡ್ ಮಾತಾಡಿ ಸರ್ ಪ್ಲೀಸ್.
ಕೊಡಿ ಕೊಡಿ.
ಸರ್ ನಮಸ್ತೆ ಸರ್.
ನಮಸ್ಕಾರ ರೀ. ಏನು ಹೆದರ್ಕೋಬೇಡಿ, ಪೂರ್ತಿ ರಿಇಂಬರ್ಸ್ಮೆಂಟ್ ಮಾಡ್ತೀನಿ.
ಹ್ಞೂ ಸರ್.
ದುಡ್ಡು ದುಡ್ಡು ದುಡ್ಡದೇನು ಚಿಂತೆ ಮಾಡಬೇಡಿ, ನಾನು ಮಾಡಿಸ್ತೀನಿ ಗೌರ್ಮೆಂಟ್ ಕಡೆಯಿಂದನೇ.
ಹ್ಞೂ ಹ್ಞೂ ಸರ್.
ಹ್ಞೂ ರೀ, ಟೆನ್ಷನ್ ಮಾಡ್ಕೊಂಬೇಡಿ, ಮಿಕ್ಕಿದ್ದು ನಾವು ಮಾಡಿಸ್ತೀವಿ, ಧೈರ್ಯವಾಗಿರಿ.
Okay sir.
ಎಲ್ಲಿ ಯಾವ ಸ್ಕೂಲ್ ರೀ ತಮ್ಮದು?
ಸರ್, ಹಳೆ ಕಡಲೆಬಾಳು ಸರ್, ಉತ್ತರ sir.
ಹಳೆ Kadlebalu. ಎಷ್ಟು ಏಜ್ ಈಗ ನಿಮ್ಮದು?
Sir, forty four sir.
ಈ ಸ್ಟೆಂಟ್ ಹಾಕಿದಾರಾ?
ಹ್ಞೂ ಸರ್, ಎರಡು ಹಾಕಿದ್ದಾರೆ ಸರ್.
ಎರಡು ಹಾಕಿದ್ದಾರೆ.
ಹ್ಞೂ ಸರ್.
ಇನ್ನ ಮೂರು ದಿನ ಬಿಟ್ಟು ಪ್ರತಿದಿನ ಹತ್ತು ಸಾವಿರ ಹೆಜ್ಜೆ ನಡಿಬೇಕು ನೀವು.
ಹ್ಞೂ ಸರ್. ಹ್ಞೂ ಸರ್.
ಸ್ಟೆಂಟ್ ಹಾಕಿದ್ಮೇಲೆ ಹತ್ತು ಸಾವಿರ ಹೆಜ್ಜೆ ಅಂದ್ರೆ ಎಂಟು ಕಿಲೋಮೀಟ್ರು ನೀವು ನಡೆದ್ರೆ ನೂರು ವರ್ಷ ಬದುಕ್ಬೋದು.
ಹ್ಞೂ ಸರ್. ಹ್ಞೂ ಸರ್. ಹಾಂ ಸರ್.
ಗೊತ್ತಾಯ್ತಾ?
Okay sir.
ಏನ್ ಹೆದರ್ಕೊಳಂಗಿಲ್ಲ. ಸ್ಟಂಟ್ ಅಂತ ಹೇಳಿದ್ರೆ ಅದು ಕಟ್ಕೊಂಡಿರುತ್ತೆ, ಅದನ್ನ ಬಿಡಿಸಿರ್ತಾರೆ ಈಗ.
ಹ್ಞೂ ಸರ್.
ಇವಾಗ ನೀವು ಹಿಂಗ್ ಕೆಲಸ ಮಾಡಿದ್ದಕ್ಕೆ ಗೊತ್ತಾಗಿದ್ದು, ಇಲ್ಲದ್ರೆ ಗೊತ್ತಾಗ್ತಿರ್ಲಿಲ್ಲ ನಿಮ್ಗೆ.
ಹೌದು ಸರ್.
ಇನ್ನೊಂದು ಆರು ತಿಂಗಳು ಏನಾರ ಸಿವಿಯರ್ ಆಗ್ಬಿಟ್ಟಿದ್ರೆ.
ಅದೇ ಸ್
ಹಾ, ಧೈರ್ಯವಾಗಿರಿ, ಏನೂ ಆಗಲ್ಲ. ಇನ್ಮೇಲೆ ವಾಕಿಂಗು, ನಾನ್ ವೆಜ್ ತಿಂತೀರಾ?
ಹ್ಞೂ ಸರ್. ಹ್ಞೂ ಸರ್.
ಬಿಟ್ಬಿಡ್ಬೇಕು, Non veg ಬಿಡ್ಬೇಕು, ವಾಕಿಂಗ್ ಮಾಡ್ರಿ, ನೂರು ವರ್ಷ ಆರಾಮಾಗಿರ್ಬೋದು.
Okay sir. ಹ್ಞೂ ಸರ್.
ನಾನು ದುಡ್ಡು ಪೂರ್ತಿ ಎಲ್ಲ ಇದು ಮಾಡಿಸ್ಕೊಡ್ತೀನಿ.
ಹ್ಞೂ ಸರ್.
ಡೀಟೇಲ್ಸ್ ಕೂಡ ಕೇಳಿ ಕೊಡಿ ವೀರೇಶ್ ಅವರು, ನಾನು ಮಾತಾಡ್ತೀನಿ.
Okay sir, okay sir.
Sir
Reimbursement ಮಾಡಿಸ್ಕೊಡ್ತೀನಿ ಪೂರ್ತಿ, ಅದು ಎಷ್ಟಾಗುತ್ತೆ ಕೊಡಿ.
please sir, please sir. ಯಾಕಂದರೆ ತುಂಬ ತುಂಬ ಜನ ನೌಕರಿಗೆ ಭಾಳ ಹ್ಯಾರಾಸ್ಮೆಂಟ್ ಆಗಿದೆ ಸರ್ ಈ ಒಂದು ಇದರಲ್ಲಿ. ನಮಗೂ ಕೂಡ ಭಾಳ ಬೇಜಾರಾಯಿತು.
ಹೌದು ಹೌದು ಒಪ್ಕೊಂತೀನಿ, ಹೌದು ಒಪ್ಕೊಂತೀನಿ ರೀ.
ಪ್ಲೀಸ್ ಸರ್, ಸ್ವಲ್ಪ ನೌಕರಿಗೆ ಸ್ವಲ್ಪ, ಯಾಕಂದರೆ ಇವತ್ತು ಭಾಳ ಸರ್ವೆ ಸೂಪರ್ವೈಸರಿಂದ ಹಿಡಿದು ಕಮಿಷನರಿಂದ ತಹಶೀಲ್ದಾರಿಂದ ಹಿಡಿದು ಭಾಳ ಹ್ಯಾರಾಸ್ಮೆಂಟ್ ಮಾಡಿದ್ದಾರೆ ಸರ್ ಇವತ್ತು.
ಹೌದು, ಆಗಿದೆ ಆಗಿದೆ. ಹ್ಮ್
ತಮಗೂ ಗೊತ್ತಿರ್ಬೋದು ಸರ್ ಅದು ಯಾವ ಉದ್ದೇಶದಿಂದ ಅಂತೇಳಿ. ಸ್ವಲ್ಪ ದಯವಿಟ್ಟು ಸಹಾಯ ಮಾಡಿ ಸರ್, ದಯವಿಟ್ಟು.
ಇಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಪೂರ್ತಿ ರಿಯಂಬರ್ಸ್ಮೆಂಟ್ ಮಾಡ್ಕೊಡ್ತೀನಿ ರೀ.
ಇವತ್ತು ಹಳೆ ಕಡ್ಲೆಬಾಳು ಪ್ರಾಥಮಿಕ ದೈಹಿಕ ಶಾ ಶಿಕ್ಷಕರಾಗಿರ್ತಕ್ಕಂಥ ಪ್ರಕಾಶ್ ನಾಯಕ್ರವರು ಮೊನ್ನೆ ಅವರು ಒತ್ತಡಕ್ಕೆ ಒಳಗಾಗಿ ಇವತ್ತು ಇವತ್ತು ಹಾರ್ಟ್ ಅಟ್ಯಾಕ್ ಆಗಿ ಹೃದಯಾಘಾತಕ್ಕೆ ಒಳಗಾಗಿ ಇವತ್ತು ಎರಡು ಸ್ಟಂಟ್ಗಳನ್ನು ಅಳವಡಿಸಿಕೊಂಡು ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಹೀಗೆ ಹಲವಾರು ನೌಕರರು ಕೂಡ ಇವತ್ತು ಮನೆಗಳಿಗೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಾಯಿ ಕಡಿತಕ್ಕೆ ಒಳಗಾಗಿರ್ತಕ್ಕಂಥದ್ದಾಗಿರ್ಬೋದು, ಹಲವಾರು ಸಾರ್ವಜನಿಕರುಗಳು ದೂರುಗಳನ್ನು ಸಲ್ಲಿಸಕ್ಕಂಥ ಇದಾಗಿರ್ಬೋದು, ಇವತ್ತು ಹಲವಾರು ಒತ್ತಡಕ್ಕೆ ಒತ್ತಡಕ್ಕೆ ಒಳಗಾಗಿ ಇವತ್ತು ಸಮೀಕ್ಷೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಕ್ಕಂತಹದ್ದನ್ನು ತಾವು ಕೂಡ ಗಮನಿಸಿದ್ದೀರಿ. ಹಾಗಾಗಿ ಇವತ್ತು ಸರ್ಕಾರಿ ನೌಕರರಿಗೆ ಇವತ್ತು ತಾವೆಲ್ಲ ತಾವು ಗಮನಿಸ್ತಾ ಇದ್ದೀರಿ, ಹಲವಾರು ಒತ್ತಡಗಳನ್ನು ಏರಿ ಇವತ್ತು ಸರ್ಕಾರಿ ನೌಕರರಿಂದ ಕೆಲಸವನ್ನು ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಸರ್ಕಾರಿ ನೌಕರರಿಗೆ ಇವತ್ತು ಆರೋಗ್ಯದ ಮೇಲೆ ಮಾನಸಿಕವಾಗಿ ಒತ್ತಡಕ್ಕೆ ಒಳಗಾಗ್ತಕ್ಕಂಥದ್ದನ್ನು ತಾವು ನಾವು ತಾವೆಲ್ಲ ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಪ್ರಕಾಶ್ ನಾಯಕರಾಗಿರ್ಬೋದು, ಇನ್ನೂ ಅನೇಕ ನೌಕರರು ಬಿ ಪಿ ಮತ್ತು ಶುಗರ್ ಒತ್ತಡಕ್ಕೆ ಒಳಗಾಗಿ ಇವತ್ತು ಕಾಯಿಲೆಗೆ ಒತ್ತಡಕ್ಕೆ ಒಳಗಾಗಿ ಇವತ್ತು ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ಕೂಡ ತಾವು ಜಿಲ್ಲಾಡಳಿತ ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ಇವತ್ತು ಉಚಿತ ಸೌಲಭ್ಯವನ್ನು, ಚಿಕಿತ್ಸೆಯ ಉಚಿತ ಸೌಲಭ್ಯವನ್ನು ಅವರಿಗೆ ತಾವೆಲ್ಲ ಕೊಡಬೇಕು ಎಂಬ ವಿನಂತಿಯನ್ನು ಈ ಮೂಲಕ ನಾನು ಮಾಡಿಕೊಳ್ತಾ.
ಹಳೆ ಕಡಲೆಬಾಳು ಶಾಲೆಯಲ್ಲಿ ಶಿಕ್ಷಕರಾಗಿರ್ತಕ್ಕಂತಹ ಪ್ರಕಾಶ್ ನಾಯಕ್ ಸರ್ ಅವರು ಗಣತಿದಾರರಾಗಿ ಈ ಸಮೀಕ್ಷೆಗೆ ನೇಮಕ ಆಗಿದ್ದರು. ಅವರು ನಿನ್ನೆ ಸಂಜೆ ಮನೆ ಮನೆಗೆ ತೆರಳಿ ಬಹುತೇಕ ಮನೆಗಳನ್ನ ಹುಡುಕ್ತಾ ಹುಡುಕ್ತಾ ಸರ್ಚ್ ಮಾಡ್ತಾ ತೆರಳಿದಾಗ ತುಂಬ ಆಯಾಸಗೊಂಡು ನಿತ್ರಾಣಗೊಂಡರು. ಅಂಥ ಸಂದರ್ಭದಲ್ಲಿ ಕೂಡಲೇ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಗ ಹೃದಯಾಘಾತ ಆಗಿರೋದು ಗಮನಕ್ಕೆ ಬಂದು DAVANAGERE ಆಸ್ಪತ್ರೆಯಲ್ಲಿ ಅವರಿಗೆ ಚಿಕಿತ್ಸೆ ನೀಡಲಾಗಿದೆ. ಅಲ್ಲದೆ ಎರಡು ಸ್ಟಂಟ್ಗಳನ್ನು ಕೂಡ ಹಾಕಿಸಲಾಗಿದೆ. ಅತ್ಯಂತ ಬಳಲಿದ್ ಬಳಲಿರ್ತಕ್ಕಂಥ ಶಿಕ್ಷಕರು ಗಣತಿ ಕಾರ್ಯದಲ್ಲಿ ತುಂಬ ಬಳಲಿದ್ದೇ ಇದಕ್ಕೆ ಕಾರಣ ಅಂಥೇಳಿ ಎಲ್ಲರೂ ಕೂಡ ಭಾವಿಸಿದ್ದೇವೆ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಸರ್ವ ಪದಾಧಿಕಾರಿಗಳು ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೀರೇಶ ಸೊಡನ್ಪುರ್ ಸರ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನೌಕರರ ಪರವಾಗಿ ನಾವು ನಿಂತಿದ್ದೇವೆ. ಯಾವ ನೌಕರರು ಕೂಡ ನಮ್ಮ ಜಿಲ್ಲೆಯಲ್ಲಿ ಎದೆಗುಂತಕ್ಕಂಥ ಪ್ರಶ್ನೆಯೇ ಇಲ್ಲ, ಎಲ್ಲ ನೌಕರರ ಪರ ನಾವು ಇರ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಸಾರಿ ತೋರಿಸಿದ್ದಾರೆ. ಸರ್, ಸಮಯ ಏನಿಲ್ಲ, ಬೆಳಗ್ಗೆ ಏಳು ಗಂಟೆಗೆ ನಮಗೆ ಮಹಾನಗರ ಪಾಲಿಕೆಗೆ ಎಲ್ಲರೂ ಕೂಡ ಸಮೀಕ್ಷೆಗೆ ಬರಲಿಕ್ಕೆ ಹೇಳಿದರು. ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಕೂಡ ಸಮೀಕ್ಷೆಯನ್ನು ಮಾಡಿದ್ದೇವೆ. ನಾವು ಸಮೀಕ್ಷೆದಾರರು ಸಿಗದಿರೋದ್ರಿಂದ, ನಮಗೆ ಮನೆಗಳು ಸಿಗದಿರೋದ್ರಿಂದ ಬೆಳಗ್ಗೆ ಏಳರಿಂದ ದಣಿವರಿಯದರಿ ರಾತ್ರಿ ಹತ್ತು ಹತ್ತುವರೆ ತನಕ ಕೂಡ ಮಾಡಿರ್ತಕ್ಕಂಥ ನಾವು ಸಮೀಕ್ಷೆಯನ್ನು ಮಾಡಿದ್ದೇವೆ. ಈ ಒತ್ತಡದ ಕೆಲಸವೇ ಇವಕ್ಕೆಲ್ಲ ಕಾರಣ ಆಗಿದೆ ಅಂತೇಳಿ ಹೇಳ್ತೇವೆ ಸರ್.